ಯಲ್ಲಾಪುರ ಪಟ್ಟಣದ ಅಂಬೇಡ್ಕರ್ ವೃತ್ತದ ಬಳಿ ಕೊಡ್ಕಣಿ ಕಟ್ಟಡದಲ್ಲಿ ಭಾರತೀಯ ಜನತಾ ಪಕ್ಷದ ಯಲ್ಲಾಪುರ ಮಂಡಲ ಕಾರ್ಯಾಲಯ ಪೂಜಾ ವಿಧಿವಿಧಾನದೊಂದಿಗೆ ಪ್ರಾರಂಭಿಸಲಾಯಿತು. ಶಾಸಕ ಹೆಬ್ಬಾರ್ ಮನೆಯ ಮೇಲ್ಭಾಗದ ಕಚೇರಿ ಬಿಟ್ಟು ಮತ್ತೊಂದು ಕಚೇರಿ. ಯಲ್ಲಾಪುರದಲ್ಲಿ ಬಿಜೆಪಿ ಕೊಂಡಿ ಕಳಚಿಕೊಳ್ಳುತ್ತಿದ್ದಾರೆಯೇ ಶಾಸಕ ಹೆಬ್ಬಾರ್? ಕ್ಷೇತ್ರದಾದ್ಯಂತ ಶಾಸಕ ಹೆಬ್ಬಾರ್ ಬಿಜೆಪಿ ತೊರೆದು ಕಾಂಗ್ರೆಸ್ ಕೈ ಹಿಡಿಯಲಿದ್ದಾರೆ ಎಂಬ ಮಾತುಗಳು ಕೇಳಿಬರುತ್ತಿರುವುದರ ಮಧ್ಯೆ ಲೋಕಸಭಾ ಚುನಾವಣೆಯ ನೆಪದಲ್ಲಿ ಯಲ್ಲಾಪುರದಲ್ಲಿ ಮತ್ತೊಂದು ಶಕ್ತಿ ಕೇಂದ್ರ ಪ್ರಾರಂಭವಾಗಿದೆ ಎಂಬುದು ರಾಜಕೀಯ ವಲಯದಲ್ಲಿ ಕೇಳಿಬರುತ್ತಿರುವ ಮಾತಾಗಿದೆ. ಈ ಹಿಂದೆ ಹೆಬ್ಬಾರ್ ಕಾಂಗ್ರೆಸ್ ತೊರೆದು ಬಿಜೆಪಿ ಸೇರ್ಪಡೆಯಾದಾಗಿನಿಂದ ಅವರ ಮನೆಯ ಮೇಲಿನ ಕಟ್ಟಡದಲ್ಲೇ ಯಲ್ಲಾಪುರ ಮಂಡಲ ಬಿಜೆಪಿ ಕಾರ್ಯಾಲಯ ಕಾರ್ಯನಿರ್ವಹಿಸುತ್ತಿತ್ತು. ಆದರೆ ಲೋಕಸಭಾ ಚುನಾವಣೆಗಾಗಿ ಮತ್ತೊಂದು ಕಚೇರಿ ತೆರೆದಿರುವುದು ಮತ್ತೇನೋ ಸಂದೇಶದ ರವಾನೆಯಾದಂತಾಗಿದೆ. ಮೇಲ್ನೋಟಕ್ಕೆ ಲೋಕಸಭಾ ಚುನಾವಣೆಗಾಗಿ ಮತ್ತೊಂದು ಕಚೇರಿ ಪ್ರಾರಂಭಿಸಿದ್ದೇವೆ ಎಂದರು. ಸತ್ಯ ಕಣ್ಣೆದುರಲ್ಲೇ ಕಾಣಿಸುತ್ತಿತ್ತು. ಕಾರಣ ಹೆಬ್ಬಾರ್ ಪಾಳಯದ ಒಬ್ಬ ಸದಸ್ಯ ಕೂಡ ನೂತನ ಕಚೇರಿ ಪೂಜಾ ಕಾರ್ಯಕ್ರಮದಲ್ಲಿ ಕಾಣಲೇ ಇಲ್ಲ. ಮಂಡಲಾಧ್ಯಕ್ಷ ಪ್ರಸಾದ್ ಹೆಗಡೆ ನೇತೃತ್ವದಲ್ಲಿ ಎಂಎಲ್ಸಿ ಶಾಂತಾರಾಮ್ ಸಿದ್ದಿ ಮತ್ತು ಪ್ರಮೋದ್ ಹೆಗಡೆ ಉಪಸ್ಥಿತಿಯಲ್ಲಿ ನೂತನ ಪದಾಧಿಕಾರಿಗಳ ಸಮ್ಮುಖದಲ್ಲಿ ಹಿರಿಯ ಪಂಡಿತರಾದ ಗೋಪಾಲಕೃಷ್ಣ ಭಟ್ ಹಂಡ್ರಮನೆ ಪೂಜೆಯನ್ನ ನೆರವೇರಿಸಿದ್ರು. ಇದೇ ಸಂದರ್ಭದಲ್ಲಿ ಕಳೆದ ಕೆಲವು ದಿನಗಳ ಹಿಂದೆ ಬಿಜೆಪಿಯಿಂದ ಅಯೋಧ್ಯೆ ಪ್ರಯಾಣ ಮಾಡಿ ಬಂದವರ ಜೊತೆ ಸಮಾಲೋಚನೆ ನಡೆಸಿ ಅಭಿಪ್ರಾಯವನ್ನ ಹಂಚಿಕೊಳ್ಳಲಾಯಿತು. ಪತ್ರಕರ್ತ ನಾಗರಾಜ್ ಮದ್ಗುಣಿ, ಡಾಕ್ಟರ್ ಸುಚೇತ್ ಮದ್ಗುಣಿ, ರಾಧಾ ಗುಡಿಗಾರ್, ಕೊಳಗಿ ಭಟ್ಟರು ಅಯೋಧ್ಯೆ ಪ್ರಯಾಣದ ಕುರಿತು ಮಾತನಾಡಿದರು.
ಮುಂದಿನ ದಿನದಲ್ಲಿ ಚುನಾವಣೆ ಸಲುವಾಗಿ ನಾವೆಲ್ಲರೂ ಸನ್ನದ್ಧರಾಗಬೇಕಾದಂಥ ಒಂದು ಸಂದರ್ಭದಲ್ಲಿ ನಾವೆಲ್ಲರೂ ಇದ್ದೇವೆ. ನಮ್ಮೆಲ್ಲರ ಧ್ಯೇಯ ಭಾರತೀಯ ಜನತಾ ಪಾರ್ಟಿಯನ್ನ ಗೆಲ್ಲಿಸ್ತಕ್ಕಂಥದ್ದು. ಆ ಕಾರ್ಯದಲ್ಲಿ ನಾವೆಲ್ಲರೂ ಸಹಿತ ಪ್ರಾಮಾಣಿಕವಾದಂಥ ಪ್ರಯತ್ನವನ್ನು ಮಾಡೋಣ ಹೇಳ್ತಕ್ಕಂಥ.
ವಿಶೇಷವಾಗಿ ಇವತ್ತು ನಾವು ಬರುವಂತಹ ಲೋಕಸಭೆಯ ವಿಚಾರವಾಗಿ ಒಂದು ಹೆಜ್ಜೆಯನ್ನು ಮುಂದೆ ಇಟ್ಟಿದ್ದೀವಿ. ನಮ್ಮ ಕಾರ್ಯಾಲಯ ಈಗಾಗಲೇ ಒಂದಿದೆ, ಅದು ಕಾಯಂ ಕಾರ್ಯಾಲಯ. ಚುನಾವಣೆ ಬಂದಾಗ ವಿಶೇಷವಾಗಿ ಬೇರೆ ಬೇರೆ ಚಟುವಟಿಕೆ ಹೆಚ್ಚು ಅದನ್ನು ನಡೆಸೋಗೋಸ್ಕರ ಒಂದು ನಿರ್ದಿಷ್ಟವಾದ ಒಂದು ಕೇಂದ್ರ, ಒಂದು ಕಾರ್ಯಾಲಯ, ಒಂದು ಆಫೀಸ್ ಬೇಕು ಅನ್ನೋ ಕಾರಣಕ್ಕೆ ಪ್ರತಿ ಸಲ ಚುನಾವಣೆ ಸಂದರ್ಭದಲ್ಲಿ ಒಂದು ಚುನಾವಣಾ ಕಾರ್ಯಾಲಯನ ನಾವು ತೆರಿತೇವೆ.
ಹೆಬ್ಬಾರ್ ಅವರು ಸಹಿತ ತಮ್ಮ ಕಟ್ಟಡವನ್ನು ನಮಗೆ ಪಕ್ಷಕ್ಕಾಗಿ ವಹಿಸಿಕೊಟ್ಟು ಬಹಳಷ್ಟು ಉಪಕಾರವನ್ನು ಮಾಡಿದ್ದಾರೆ. ಅವರಿಗೆ ಕೃತಜ್ಞತಾ ಪೂರ್ವಕವಾಗಿ ಸ್ಮರಿಸ್ಕೊಳ್ತೇವೆ. ಇವತ್ತು ಸಹಿತ ಅತ್ಯುತ್ತಮವಾದಂಥ ಪೇಟೆಯ 4 ರಸ್ತೆಯ ಮಧ್ಯದಲ್ಲಿ ಒಂದು ಒಳ್ಳೆಯ ಕಚೇರಿ ಸಿಕ್ಕಿದೆ. ಇದು ಕಾರ್ಯಕರ್ತರಿಗೂ ಸಹಿತ ಅನುಕೂಲ ಆಗ್ತದೆ.
ಬಿಜೆಪಿಯ ವತಿಯಿಂದ ಆಯೋಜಿಸಿರ್ತಕ್ಕಂಥ ಆಸ್ಥಾ ರೈಲಿನಲ್ಲಿ ಅಯೋಧ್ಯೆಯ ಸಂದರ್ಶನವನ್ನು ಪಡೆದು ನಿನ್ನೆ 4 ಗಂಟೆಗೆ ವಾಪಸ್ ಯಲ್ಲಾಪುರಕ್ಕೆ ಬಂದ. ಅದಕ್ಕೆ ಭಾರತೀಯ ಜನತಾ ಪಕ್ಷ, ವಿಶ್ವ ಹಿಂದೂ ಪರಿಷತ್, ಬಜರಂಗ ದಳ ಹೀಗೆ ನಮ್ಮ ಸಂಘ ಪರಿವಾರದ ಕಾರ್ಯಕರ್ತರನ್ನ ಆ ಒಂದು ತೀರ್ಥಕ್ಷೇತ್ರಕ್ಕೆ ಸಂದರ್ಶಿಸುವ ಅವಕಾಶವನ್ನ ಅತ್ಯಂತ ಕಿಂಚಿತ್ ದರದಲ್ಲಿ ಮಾಡಿಕೊಟ್ಟಿರುವುದಕ್ಕಾಗಿ ಕೂಡ ನಾನು ಅವರನ್ನ ಅಭಿನಂದಿಸ್ತೇನೆ.
ಆಯ್ತು, ನೀವು ಮಾಡಿ.
ಪೃಥಿವೀ ಜನಯನ್ ದೇವ ಏಕಃ.
आस्ते यजमानोऽसौ आयुराशास्ते शुक्रजास्वमाशास्ते प्रजातवनस्यामाशास्ते भूतरविष्टमाशास्ते।
ಗೋಕರ್ಣ ಟ್ಯಾಕ್ಸಿ ಚಾಲಕರು ಮಾಲಕರ ಸಂಘದ ವತಿಯಿಂದ ಶಿವರಾತ್ರಿಯಂದು ಬಂದ ಯಾತ್ರಿಕರಿಗೆ ಉಪಹಾರ ಮತ್ತು ಜಾತ್ರೆ ಮುಕ್ತಾಯದವರೆಗೂ ಕುಡಿಯುವ ನೀರಿನ ವ್ಯವಸ್ಥೆಯನ್ನ ಗೋಕರ್ಣ ಬಸ್ ನಿಲ್ದಾಣದಲ್ಲಿ ಕಲ್ಪಿಸಿದ್ರು. ಈ ಕಾರ್ಯಕ್ರಮಕ್ಕೆ ಪಿಎಸ್ಐ ಶಶಿಧರ್ ಚಾಲನೆಯನ್ನ ನೀಡಿದ್ರು. ಬಳಿಕ ಮಾತನಾಡಿದ ಅವರು, ತಮ್ಮ ಸ್ವಂತ ದುಡಿಮೆಯಿಂದ ಜೀವನ ನಡೆಸುತ್ತಿರುವ ಟ್ಯಾಕ್ಸಿಯವರು ಯಾತ್ರಿಕರಿಗೆ ಈ ವ್ಯವಸ್ಥೆಯನ್ನ ಕಲ್ಪಿಸಿರುವುದು ಅಭಿನಂದನಾರ್ಹ ಎಂದು ಪ್ರಶಂಸಿಸಿದ್ರು. ಇದೇ ವೇಳೆ ಪಿಎಸ್ಐ, ಬಸ್ ನಿಲ್ದಾಣದ ಸಂಚಾರ ನಿಯಂತ್ರಕರು, ಅಗ್ನಿಶಾಮಕ ದಳದವರನ್ನ ಸಂಘದ ವತಿಯಿಂದ ಸನ್ಮಾನಿಸಿ ಗೌರವಿಸಲಾಯಿತು. ಈ ವೇಳೆ ಶ್ರೀ ಕ್ಷೇತ್ರ ಮಹಾಬಲೇಶ್ವರ ಟ್ಯಾಕ್ಸಿ ಚಾಲಕ ಮಾಲಕರ ಸಂಘದ ಅಧ್ಯಕ್ಷ ಅನಂತ್ ಗೌಡ, ಉಪಾಧ್ಯಕ್ಷ ಅಬ್ದುಲ್ ಖಾದರ್, ಕಾರ್ಯದರ್ಶಿ ಸಂದೀಪ್ ವೇಟೇಕರ್, ಖಜಾಂಚಿ ಸಂತೋಷ್ ನಾಯ್ಕ್ ಹಾಗೂ ಎಲ್ಲಾ ಸದಸ್ಯರು ಉಪಸ್ಥಿತರಿದ್ದರು. 5,000ಕ್ಕೂ ಹೆಚ್ಚು ಯಾತ್ರಿಕರಿಗೆ ಉಪಹಾರ ನೀಡಲಾಗಿತ್ತು. ಯಾತ್ರಿಕರಿಗೆ ಗುರುವಾರದವರೆಗೂ ನಿರಂತರವಾಗಿ ಶುದ್ಧ ಕುಡಿಯುವ ನೀರನ್ನ ನೀಡಲಾಗುತ್ತಿದೆ. ಮುಂಡಗೋಡ ತಾಲೂಕಿನ ಮಳಗಿಯಲ್ಲಿ ಜರುಗಿದ ಬಾಲಮೇಳ ಮತ್ತು ಪೋಷಣಾ ಪಖವಾಡ ಕಾರ್ಯಕ್ರಮದಲ್ಲಿ 3ರಿಂದ 6 ವರ್ಷದೊಳಗಿನ ಮಕ್ಕಳ ಛದ್ಮವೇಷ ಸ್ಪರ್ಧೆ ಗಮನ ಸೆಳೆಯಿತು. ಮಹಿಳಾ ಮತ್ತು ಮಕ್ಕಳ ಅಭಿವೃದ್ಧಿ ಇಲಾಖೆ ಕಾರವಾರ ಮತ್ತು ಮುಂಡಗೋಡದ ಶಿಶು ಅಭಿವೃದ್ಧಿ ಯೋಜನೆ ಇಲಾಖೆಯ ಆಶ್ರಯದಲ್ಲಿ ನಡೆದ ಕಾರ್ಯಕ್ರಮದಲ್ಲಿ ಪ್ರಭಾರ ಸಿಡಿಪಿಒ ರೂಪಾ ಅಂಗಡಿ ಕಾರ್ಯಕ್ರಮ ಉದ್ದೇಶಿಸಿ ಮಾತನಾಡಿದರು. ಈ ವೇಳೆ ಗ್ರಾಮ ಪಂಚಾಯತ್ ಅಧ್ಯಕ್ಷೆ ಕಸ್ತೂರಿ ತಳವಾರ್, ಸದಸ್ಯರಾದ ಲಕ್ಷ್ಮೀ ಭೋವಿ, ಯಲ್ಲವ್ವ ಬನವಾಸಿ, ವಿನಯ್ ಗೌಡ ಪಾಟೀಲ್, ಮಾರುತಿ ಹಾನಗಲ್, ಕಮಲಾ ಸಾಬರ್, ಬೆಡಸಗಾಂವ್ ಗ್ರಾಮ ಪಂಚಾಯತ್ ಅಧ್ಯಕ್ಷ ಮುಕುಂದ ನಾಯ್ಕ್, ಸದಸ್ಯೆ ಲಕ್ಷ್ಮೀ ಚಲವಾದಿ, ನಿವೃತ್ತ ಶಿಕ್ಷಕ ಅರವಿಂದ್ ಗುಡ್ವಿ, ಮೇಲ್ವಿಚಾರಕಿಯರಾದ ಉಮಾ ಪತ್ತಾರ್, ಮಂಜುಳಾ ಮತ್ತು ಗೀತಾ ಇದ್ದರು. ಪುರಾಣ ಪ್ರಸಿದ್ಧ ಮಹಾಬಲೇಶ್ವರ ದೇವಾಲಯದ ಶಿವರಾತ್ರಿ ಮಹೋತ್ಸವ ಮಂಗಳವಾರ ರಾತ್ರಿ ಸುಸಂಪನ್ನವಾಯಿತು. 9 ದಿನಗಳ ಕಾಲ ದೈವಿಕ ಕಾರ್ಯಗಳು ನೆರವೇರಿತು. ಮಂಗಳವಾರ ಚೂರ್ಣೋತ್ಸವ, ಅವಭೃತ, ಜಲಾಯನೋತ್ಸವ, ಮಹಾಪೂರ್ಣಾವತಿ ಅಂಕುರಾರ್ಪಣೆ, ದೀಪೋತ್ಸವ, ಅಂಕುರ ಪ್ರಸಾದ ವಿತರಣೆ ನಡೆಯಿತು. ವೇದಮೂರ್ತಿ ಸಾಂಬಾಭಟ್ ಷಡಕ್ಷರಿ ನೇತೃತ್ವದಲ್ಲಿ ಪೂಜಾ ಕೈಂಕರ್ಯ ನೆರವೇರಿತು. ಮಂದಿರದ ಮೇಲುಸ್ತುವಾರಿ ಸಮಿತಿ ಮಾರ್ಗದರ್ಶನದಲ್ಲಿ ನಡೆದ ಕಾರ್ಯಕ್ರಮ ವಿಜೃಂಭಣೆಯಿಂದ ತೆರೆಕಂಡಿತು. ಜಲಾಯನೋತ್ಸವ ನಡೆಯುವ ಕೋಟಿ ತೀರ್ಥವನ್ನ ಸಂಪೂರ್ಣ ವಿದ್ಯುತ್ ದೀಪಾಲಂಕಾರ ಮಾಡಲಾಗಿತ್ತು. ಪ್ರತಿದಿನ ಭಕ್ತರಿಗೆ ಉಚಿತ ಪ್ರಸಾದ ಭೋಜನ ನೀಡುವ ದೇವಾಲಯದ ಅಮೃತಾನ ವಿಭಾಗದಲ್ಲಿ ಶಿವರಾತ್ರಿ ಮಹೋತ್ಸವದಲ್ಲಿ ಶಿವರಾತ್ರಿ ದಿನ ಫಲಾಹಾರ, ಉಳಿದ ದಿನಗಳಲ್ಲಿ ಭೋಜನ ಪ್ರಸಾದಕ್ಕೆ ಅಂದಾಜು 30,000ಕ್ಕೂ ಹೆಚ್ಚು ಭಕ್ತರು ಪ್ರಸಾದ ಸ್ವೀಕರಿಸಿದ್ರು. ಶಿವರಾತ್ರಿ ಮಹೋತ್ಸವದಲ್ಲಿ ಎಲ್ಲಿಯೂ ಕಾಣದ ವಿಶೇಷ ಆಚರಣೆಯ ದೈವಿಕ ಕಾರ್ಯಕ್ರಮಗಳು ದೇವಾಲಯದಲ್ಲಿ ನಡೆದರೆ, ಇತ್ತ ಕಡಲ ತಟವನ್ನ ಪೂಜನೀಯ ಭಾವದೊಂದಿಗೆ ಗೌರವಿಸಿ ಸ್ವಚ್ಛವಾಗಿ ಇಟ್ಟುಕೊಳ್ಳುವ ಸಂದೇಶ ನೀಡುವ ಉದ್ದೇಶದಿಂದ ಮುಖ್ಯ ಕಡಲ ತೀರದಲ್ಲಿ ಸಂಜೆ ನಡೆದ ಸಮುದ್ರಾರತಿ ಜನರನ್ನ ಆಕರ್ಷಿಸಿತು. ಪ್ರತಿದಿನ ಸಾಂಸ್ಕೃತಿಕ ಕಾರ್ಯಕ್ರಮದಲ್ಲಿ ಭರತನಾಟ್ಯ, ಭಕ್ತಿ ಸಂಗೀತ, ಹಿಂದೂಸ್ತಾನಿ ಸಂಗೀತ, ತೊಗಲುಗೊಂಬೆ ರೂಪಕ ಸೇರಿದಂತೆ ವಿಭಿನ್ನ ದೇವರ ನಾಮಸ್ಮರಣೆಯ ಪ್ರದರ್ಶನ ಜನರ ಗಮನ ಸೆಳೆಯಿತು. ಪ್ರತಿ ಶಿವರಾತ್ರಿಯಲ್ಲಿ ದೇವರ ಜಲಾಯನೋತ್ಸವ ನಡೆಯುವ ಈ ವಿಶಾಲ ಕೋಟಿ ತೀರ್ಥಕ್ಕೆ ಹಾಗೂ ಮಧ್ಯದಲ್ಲಿರುವ ಕೋಟೇಶ್ವರ ದೇವರಿಗೆ ವಿಶೇಷ ವಿದ್ಯುತ್ ದೀಪಾಲಂಕಾರವನ್ನ ಮಾಡುತ್ತಿರುವ ವೇದಮೂರ್ತಿ ಪ್ರಕಾಶ್ ಅಂಬೇಕರ್ ಅವರಿಗೆ ಮಂದಿರದ ವತಿಯಿಂದ ಗೌರವಿಸಲಾಯಿತು. ಈ ವೇಳೆ ಮಂದಿರದ ಮೇಲುಸ್ತುವಾರಿ ಸಮಿತಿ ಸದಸ್ಯರಾದ ವೇದಮೂರ್ತಿ ದತ್ತಾತ್ರೇಯ ಹಿರೇಗಂಗೆ, ವೇದಮೂರ್ತಿ ಪರಮೇಶ್ವರ್ ಮಾರ್ಕಾಂಡೆ, ವೇದಮೂರ್ತಿ ಮಹಾಬಲ ಉಪಾಧ್ಯ, ಮಂದಿರದ ವ್ಯವಸ್ಥಾಪಕರು, ಸಿಬ್ಬಂದಿ ವರ್ಗದವರು ಉಪಸ್ಥಿತರಿದ್ದರು. Karavali Munjavu digital news, Vinayak Shastri, Gokarna.
ಊಟ ಆಗಿದೆ, ಊಟ ಮಾಡೋದಿದ್ದು ಇಲ್ಲ, ಊಟ ಎಲ್ಲ ಮಾಡೋಣ. ಇವತ್ತು ಒಂದು ದಿವಸ ಉಪವಾಸ ಮಾಡು. ಇದು 7 ಪ್ರದಕ್ಷಿಣೆ ಫಲ ಬೇಡ. ಎಲ್ಲೋಗಿದ್ಯಾ? ಕುಡ್ಕ ಇಲ್ಲೇ ಇದ್ದೇನೆ.
ಯಲ್ಲಾಪುರ ಪಟ್ಟಣದ ಎಪಿಎಂಸಿ ಆವಾರದಲ್ಲಿ ಕಾಂಪೌಂಡ್ ವಾಲ್ ಮತ್ತು ಸಿಸಿ ರಸ್ತೆ ನಿರ್ಮಾಣಕ್ಕೆ ಗುದ್ದಲಿ ಪೂಜೆ ನೆರವೇರಿಸಿದ ಶಾಸಕ ಶಿವರಾಂ ಹೆಬ್ಬಾರ್ 16 ಅಂಗವಿಕಲ ಫಲಾನುಭವಿಗಳಿಗೆ ತ್ರಿಚಕ್ರ ವಾಹನ ವಿತರಿಸಿದರು. ಯಲ್ಲಾಪುರ ಪಟ್ಟಣದ ಎಪಿಎಂಸಿ ಪ್ರಾಂಗಣದಲ್ಲಿ ಸುಮಾರು 1 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸಿಸಿ ರಸ್ತೆ, ಆರ್ಸಿಸಿ ಡೈನ್ ಹಾಗೂ ಕಾಂಪೌಂಡ್ ಗೋಡೆ ನಿರ್ಮಾಣ ಕಾಮಗಾರಿಗೆ ಹೆಬ್ಬಾರ್ ಭೂಮಿ ಪೂಜೆಯನ್ನ ನೆರವೇರಿಸಿದರು. ನಂತರ ಸಮಾಜ ಕಲ್ಯಾಣ ಇಲಾಖೆ ಅಡಿಯಲ್ಲಿನ ಕರ್ನಾಟಕ ಮಹರ್ಷಿ ವಾಲ್ಮೀಕಿ ನಿಗಮದ ಅಡಿಯಲ್ಲಿ ಎಸ್ಟಿ ರೈತರಿಗೆ ಸಂಪೂರ್ಣ ಉಚಿತವಾಗಿ ಬೋರ್, ಪಂಪ್, ಮೋಟಾರ್ ಹಾಗೂ ಇತರೆ 2 ಲಕ್ಷಕ್ಕೂ ಅಧಿಕ ಮೊತ್ತದ ಪರಿಕರಗಳನ್ನು ವಿತರಿಸಿದರು. ನಂತರ ಮಾತನಾಡಿದ ಶಾಸಕ ಹೆಬ್ಬಾರ್, ನನ್ನ ಶಾಸಕ ಅವಧಿಯಲ್ಲಿ ಪಕ್ಷಭೇದ, ಜಾತಿಭೇದ, ಧರ್ಮಭೇದ ಮರೆತು ಅಂಗವೈಕಲ್ಯ ಉಳ್ಳವರಿಗೆ 265 ವಾಹನಗಳನ್ನು ವಿತರಿಸಿದ್ದೇನೆ. 2 ಲಕ್ಷಕ್ಕೂ ಅಧಿಕ ಮೊತ್ತದ ಪಂಪ್ ಮೋಟಾರ್ ವ್ಯವಸ್ಥೆ ಕಲ್ಪಿಸುತ್ತಿರುವುದನ್ನು ಸದ್ಬಳಕೆ ಮಾಡಿಕೊಳ್ಳಬೇಕು ಎಂದರು.
ಯಾರು ದೈಹಿಕವಾಗಿ ಶಾರೀರಿಕವಾಗಿ ಅಶಕ್ತರಾಗಿದ್ದಾರೆ ಅವರಿಗೆ ನನ್ನ ಶಾಸಕ ನಿಧಿಯಿಂದ ನಾನು ಪ್ರತಿ ವರ್ಷ 30-40 ಲಕ್ಷ ರೂಪಾಯಿ ವಿನಿಯೋಗ ಮಾಡಿ ಇಷ್ಟೊತ್ತಿಗೆ ನಾ ಗಾಡಿ ಕೊಟ್ಟಿರ್ತಕ್ಕಂಥದ್ದು 265 ಗಾಡಿ ಕೊಟ್ಟ 265 ಅಂಗವಿಕಲ ಬದುಕಿಗೆ ಒಂದು ಸಮಾಧಾನದ ನಿಟ್ಟುಸಿರು ಬಿಡಲಿ ಹೇಳ್ತಕ್ಕಂಥದ್ದೇ ನನ್ನ ಉದ್ದೇಶ. ಇದರಲ್ಲಿ ಜಾತಿ, ಮತ, ಪಕ್ಷ, ಪಂಗಡ, ಧರ್ಮ ಭೇದ ಯಾವುದೂ ಇಲ್ಲ. ಯಾರು ದೈಹಿಕವಾಗಿ ಅಂಗವಿಕಲರಾಗಿದ್ದಾರೆ ಅವರಿಗೆ ನ್ಯಾಯ ಕೊಡಬೇಕಾಗಿದ್ದು ಮಾನವೀಯ ಕರ್ತವ್ಯ. ಆ ಮಾನವೀಯತೆ ಕಾರಣಕ್ಕಾಗಿ ನಾನು ಇದೆಲ್ಲ ಮಾಡ್ತಾ ಬಂದೆ. ನನಗೆ 5 ಲಕ್ಷ ಮಾತ್ರ ಕೊಡಬೇಕು ಅಂತ 5 ಲಕ್ಷ ತನಕ ಕೊಡಲೇಬೇಕು. ಅದಕ್ಕಿಂತ ಹೆಚ್ಚು ಯಾಕೆ ಕೊಟ್ಟಿದ್ದೀವಿ ಕೇಳುವಾಗ, ಆದರೆ ನಾನು ವಿಶೇಷವಾಗಿ ಅಂಗವಿಕಲರಿಗೆ ಹೆಚ್ಚು ಅನುಕೂಲ ಆಗಲಿ, ರಸ್ತೆ ಯಾವುದಾದ್ರೂ ದುಡ್ಡಿನ ಮಾಡ್ಬೋದು, ಈ ಮಕ್ಕಳಿಗೆ ಸ್ವಲ್ಪ ಪಾಪ ವಯಸ್ಸಾದ ಮಕ್ಕಳಿಗೆಲ್ಲ ಅನುಕೂಲ ಆಗಲಿ ಅಂತೇಳಿ ಈ ಒಂದು ಕಾರ್ಯಕ್ರಮ ಕಳೆದ 6 ವರ್ಷದಿಂದ ಶುರು ಮಾಡಿದೆ. ಇದರಿಂದ ಅನೇಕ ನಾನು ಹೋಗುವಾಗೆಲ್ಲ ಹಾದಿಯಲ್ಲಿ ನೋಡ್ತೇನೆ, ನಾನು ಕೊಟ್ಟು ಗಾಡಿ ತಗೊಂಡು ಅಂಗವಿಕಲರು ತಿರುಗಾಡ್ತಿರೋದೆಲ್ಲ ಆಗಾಗ ಕಣ್ಣಿಗೆ ಕಾಣ್ತದೆ. ಇದರಿಂದ ಅವರಿಗೆ ಎಷ್ಟು ನೆಮ್ಮದಿ ಸಿಗುತ್ತೋ ಏನಾಗುತ್ತೋ ಗೊತ್ತಿಲ್ಲ. ನನಗಂತೂ ನಾನು ಮಾಡಿದ ಪುಣ್ಯದ ಕೆಲಸ ಅಂತ ಅನಿಸಿದೆ, ನನಗೆ ನೆಮ್ಮದಿ. ಆ ಎಲ್ಲರಿಗೂ ಶುಭ ಹಾರೈಸಿ ಚೆನ್ನಾಗಿ ಹೊಡೀರಿ. ನಿಮ್ಮ ಲೈಸೆನ್ಸು ಮಾಡಿಕೊಡ್ತಾ ಇದ್ದೀವಿ, ಪಾಸಿಂಗ್ ಮಾಡಿಕೊಡ್ತಾ ಇದ್ದೀವಿ. ಸಾವಕಾಶ ಹೋಗಿ, ಜೀವನದ ಬಗ್ಗೆ ಮೊದಲೇ ಅಂಗವಿಕಲ, ಸ್ವಲ್ಪ ಎಚ್ಚರಿಕೆಯಿಂದ ಕೆಲಸ ಮಾಡಿ.
ಈ ಸಂದರ್ಭದಲ್ಲಿ ತಹಶೀಲ್ದಾರ್ ಗುರುರಾಜ್, ವಿವಿಧ ಇಲಾಖೆಯ ಅಧಿಕಾರಿಗಳು, ವಿಕಾಸ ಅರ್ಬನ್ ಬ್ಯಾಂಕ್ ಅಧ್ಯಕ್ಷ ಮುರಳಿ ಹೆಗಡೆ, ಫಲಾನುಭವಿಗಳು, ಇತರೆ ಸಾರ್ವಜನಿಕರು ಉಪಸ್ಥಿತರಿದ್ದರು. ಸಾಮಾಜಿಕ, ಧಾರ್ಮಿಕ, ಶೈಕ್ಷಣಿಕ, ಸಾಂಸ್ಕೃತಿಕ ಮೊದಲಾದ ಕ್ಷೇತ್ರಗಳಿಗೆ ತಮ್ಮದೇ ಆದ ಕೊಡುಗೆಯನ್ನ ನೀಡುತ್ತಿರುವ ವನಿತಾ ಅಂತಾರಾಷ್ಟ್ರೀಯ ಪ್ರಶಸ್ತಿ ಪುರಸ್ಕೃತೆ ಸುಜಾತಾ ಗಾಂವ್ಕರ್ರನ್ನ ಅವರ ಮನೆಯಂಗಳದಲ್ಲಿ ಸನ್ಮಾನಿಸಿ ಗೌರವಿಸಿದರು. ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ನಿಮಿತ್ತ ಸಾವಿತ್ರಿಬಾಯಿ ಪೂಲೆ ಶಿಕ್ಷಕಿಯರ ಸಂಘ ಅಂಕೋಲಾ ತಾಲೂಕು ಘಟಕದಿಂದ ಹಮ್ಮಿಕೊಂಡ ಸನ್ಮಾನ ಕಾರ್ಯಕ್ರಮದಲ್ಲಿ ಸನ್ಮಾನ ಸ್ವೀಕರಿಸಿ ಮಾತನಾಡಿದ ಶುಭೋದ ಸೇವಾ ಸಂಸ್ಥೆ ಹಾಗೂ ಜಿಲ್ಲಾ ಮಹಿಳಾ ಜನಹಿತ ವೇದಿಕೆ ಅಧ್ಯಕ್ಷೆಯೂ ಆಗಿರುವ ಸುಜಾತಾ ಗಾಂವ್ಕರ್, ಪ್ರೀತಿ ಹಾಗೂ ಅಕ್ಕರೆಯಿಂದ ನನ್ನ ಮನೆಗೆ ಬಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯ ಈ ಸಂದರ್ಭದಲ್ಲಿ ನನ್ನನ್ನು ಸನ್ಮಾನಿಸಿರುವುದು ಮರೆಯಲಾಗದ ಕ್ಷಣ. ಜನರ ಪ್ರೀತಿಯನ್ನ ಗಳಿಸಿದ್ದೇನೆ. ಅನೇಕ ಜನರ ಕೌಟುಂಬಿಕ ಸಮಸ್ಯೆಗಳನ್ನು ಬಗೆಹರಿಸಿದ್ದೇನೆ. ದೇವರ ಆಶೀರ್ವಾದ ಹಾಗೂ ಜನರ ಪ್ರೀತಿ, ದೇವರು ಹಾಗೂ ಜನ ನೀಡಿದ ಕೊಡುಗೆ ಎಂದರು.
ಮೊಟ್ಟ ಮೊದಲನೇದಾಗಿ ನನಗೆ ಹೊರಗೆ ಪ್ರಶಸ್ತಿಗಿಂತ ನನ್ನ ಮನೆಯ ತವರು ಪ್ರಶಸ್ತಿ ಅಂತಾರಲ್ಲ, ಆ ಪ್ರಶಸ್ತಿ ಇದು ಸಣ್ಣದಿರಲಿ ದೊಡ್ಡ, ಅದು ಬಂದು ಗೌರವನೇ, ಅದು ಒಂದು ಅತಿ ಮುಖ್ಯವಾದ ಗೌರವ. ಅಷ್ಟು ಆತ್ಮೀಯತೆಯಿಂದ ಬಂದು ನನ್ನನ್ನು ಈ ಒಂದು ನನ್ನ ಮನೆ ಅಂಗಳದಲ್ಲಿ ಮಾಡಿದ್ರಲ್ಲ, ಅದಕ್ಕಾಗಿ ನಮ್ಗೆ ತುಂಬಾ ಬಹಳಷ್ಟು ಖುಷಿ ಅನಿಸ್ತಾ ಇದೆ. ನಮ್ಮ ಮನೆಯಲ್ಲಿ ಎಷ್ಟು ದೊಡ್ಡ ಸಮಾರಂಭದಲ್ಲಿ ತಗೊಂಡ್ರು ಸಹ ಈ ಒಂದು ನನ್ನ ಸನ್ಮಾನ ಬಹಳಷ್ಟು ಅತಿ ಸಂತೋಷವನ್ನು ಉಂಟು ಮಾಡೋದು. ನಮ್ಮ ಸಾವಿತ್ರಿಬಾಯಿ ಪುಳೆ ಅವರು ಶಿಕ್ಷಣದ ಇವರು ಹರಿಕಾರರಾಗಿ ಆ ಒಂದು ಇದನ್ನು ಬರೆದಂಥ ಮಹಿಳೆ, ದಿಟ್ಟ ಮಹಿಳೆ ಅಂತ ಒಂದು ಅಂತಾರಾಷ್ಟ್ರೀಯ ಮಹಿಳಾ ದಿನಾಚರಣೆಯಿಂದ ನನ್ನನ್ನು ಯಾಕೆ ನನಗೆ ನಾನು ಗುರುತಿಸ್ಕೊಂಡು ಏನಂತ ನನಗೆ ಗೊತ್ತಿಲ್ಲ, ನೀವು ನನ್ನನ್ನು ಗುರುತಿಸ್ಕೊಂಡು ಸಾಮಾಜಿಕವನ್ನ ರಾಜಕೀಯ ಅಥವಾ ಯಾವ ಇದರಲ್ಲಿ ಗುರುತಿಸ್ಕೊಂಡು ಬಂದಿರೇನೋ ನಿಮ್ಮ ಒಂದು, ಯಾಕಂದ್ರೆ ಹೃದಯ ವೈಶಾಲ್ಯತೆ ಅಂತ ಹೇಳ್ತಾ ಇದ್ದೇನೆ. ನನ್ನನ್ನು ಈ ಆಯ್ಕೆ ಮಾಡಿಕೊಂಡು ಇಲ್ಲಿ ಬಂದು ನನ್ನ ಮನೆ ಅಂಗಳದಲ್ಲಿ ನೀವು ಗುರುತಿಸಿದ್ದಕ್ಕೆ ನಿಮ್ಗೆಲ್ಲರಿಗೂ ಮೊಟ್ಟ ಮೊದಲನೇದಾಗಿ ನಿಮಗೆ ನಾನು ಏನು ಕೊಡ್ತಾ ಇದ್ದೇನೆ ಆಭಾರಿ, ಅದಕ್ಕೆ ಅಭಿನಂದನೆ ಎಲ್ಲವನ್ನ ನಿಮಗೆ.
ಸನ್ಮಾನಿಸಿ ಮಾತನಾಡಿದ ಅಂಕೋಲಾ ಕ್ಷೇತ್ರ ಶಿಕ್ಷಣಾಧಿಕಾರಿ ಮಂಗಳಲಕ್ಷ್ಮಿ ಪಾಟೀಲ್, ಮಹಿಳಾ ಧ್ವನಿಯಾಗಿ ಸುಜಾತ ನೀಡುತ್ತಿರುವ ಸೇವೆ ಅಪಾರವಾದುದು ಎಂದರು. ಸನ್ಮಾನ ಕಾರ್ಯಕ್ರಮದ ಅತಿಥಿಗಳಾಗಿ ಉಪಸ್ಥಿತರಿದ್ದ ಪ್ರಾಥಮಿಕ ಶಾಲಾ ಶಿಕ್ಷಕರ ಸಂಘ ಅಂಕೋಲಾ ತಾಲೂಕು ಘಟಕದ ಅಧ್ಯಕ್ಷ ಜಗದೀಶ್ ಜಿನಾಯ್ಕ್ ಹೊಸ್ಕೇರಿ ಮಾತನಾಡಿ, ಸುಜಾತಾ ಗಾಂವ್ಕರ್ ಸರಳ ಸಜ್ಜನ ವ್ಯಕ್ತಿತ್ವವನ್ನ ಹೊಂದಿದವರು. ತಾಲೂಕ್ ಪಂಚಾಯಿತಿಯ ಅಧ್ಯಕ್ಷರಾಗಿ ಅವರು ನಡೆಸಿದ ಆಡಳಿತಾವಧಿ ಅವಿಸ್ಮರಣೀಯವಾದುದು ಎಂದರು.
ಸುಜಾತಕ್ಕನಿಗೆ ಎಲ್ಲ ಎಷ್ಟೆಲ್ಲರೂ ಹೇಳ್ತಿದ್ರು, ಸುಜಾತಕ್ಕನಿಗೆ ಜಗದೀಶ್ನಿಗೆ ಮೈಕ್ ಹೋಗಬೇಡ, ನಮ್ಮಿಬ್ಬರಿಗೆ ಎಲ್ಲ ಯಾವ ಕಾರ್ಯಕ್ರಮ ಮೈಕ್ ಅವಶ್ಯಕತೆ ಇರುವುದಿಲ್ಲ. ಸುಜಾತಕ್ಕನ ಆರ್ಭಟನೂ ಹಾಗೇನೆ, ನನ್ನ ಆರ್ಭಟನೂ ಹಾಗೇನೆ. ಆದ್ರೆ ಸುಜಾತಕ್ಕ ನಾನು ಸಾಕ್ಷರತಾ ಮತ್ತು ಯೋಜನೆ ಸೇವಾ ಕೇಂದ್ರ ಇರಲಿ ಏನು ಕೆಲಸ ಮಾಡ್ತಿರುವಾಗ ಅವರು ತಾಲೂಕ್ ಪಂಚಾಯತ್ ಅಧ್ಯಕ್ಷರಾಗಿ ಅವ್ರಿಗೆ ನನಗೆ ಕೊಟ್ಟಂತಹ ಸಪೋರ್ಟ್ ಅನ್ನ ಅದು ಮರೆಯಲಾರದ ಸಪೋರ್ಟ್. ಯಾಕಂತ ಹೇಳಿದ್ರೆ ಸುಜಾತಕ್ಕ ಕಾಣೋಕೆ ಬಹಳ ಪಾಶ್, ಆದ್ರೆ ಅವರ ಮನಸ್ಸು ಅತ್ಯಂತ ಸರಳ ಅಂತ ಹೇಳಿದ್ರೆ ಹೇಗಂತ ಹೇಳಿದ್ರೆ, ನಾವು ಅಂತಾರಾಷ್ಟ್ರೀಯ ಸಾಕ್ಷರತಾ ದಿನಾಚರಣೆಯನ್ನ ಮಾಡ್ತಿದ್ವಿ, ವಿಶ್ವ ಮಹಿಳಾ ದಿನಾಚರಣೆಯನ್ನ ಮಾಡ್ತಿದ್ವಿ. ಇಂಥ ಕಾರ್ಯಕ್ರಮವನ್ನ ಸಾಕ್ಷರತಾ ಇಲಾಖೆಯಲ್ಲಿದ್ದಾಗ ದಿನವಹಿ ಸಾಕಷ್ಟು ಕಾರ್ಯಕ್ರಮಗಳು. ಒಂದು ಎಂತ ಒಂದು ಮಾರ್ಚ್ ತಿಂಗಳು ಬಂತು ಅಂದ್ರೆ ಇಡೀ ಮಾರ್ಚ್ ತಿಂಗಳು ಪೂರ್ತಿ, ಯಾಕಂದ್ರೆ 56 ಕಲಿಕಾ ಕೇಂದ್ರಗಳಿದ್ವು, 56 ಕೇಂದ್ರದಲ್ಲಿ ಕಡ್ಡಾಯ ಮಾಡಬೇಕಾಗಿತ್ತು. 56 ಕೇಂದ್ರಕ್ಕೆ ಉದ್ಘಾಟಕರು ಯಾರು? ಸುಜಾತ ಗಾಂವ್ಕರ್.
ಎಷ್ಟೊತ್ತಿಗೆ ಯಾವ ಕಾರ್ಯಕ್ರಮ ಎಲ್ಲಿ ಮಾಡಬೇಕು ಅಂತ ಗೊತ್ತಾಗೋದಿಲ್ಲಾಗಿತ್ತು. ತಾಲೂಕ್ ಪಂಚಾಯತಿ ಅಧ್ಯಕ್ಷರು ಅವರಿಗೆ ಮತ್ತು ಶಾಂತಿಗಾಗರು ತಾಲೂಕ್ ಪಂಚಾಯತಿ ಮೆಂಬರ್ ಒಂದು ಫೋನ್ ಮಾಡ್ಸೋಕಾಗಿತ್ತು. ಆ ಕ್ಷಣದಲ್ಲಿ ರೆಡಿ ಆಗ್ತಿದ್ರು. ಅವರಿಗೆ ಬೇರೆಯವರಿಗೆ ಟೈಮ್ ರೆಡಿ ಆಗ್ಲಿಕ್ಕೆ ಎಷ್ಟೊತ್ತು ಬೇಕಾಗ್ತದೋ ಗೊತ್ತಿಲ್ಲ. ಸುಜಾತ ಗಾಂವ್ಕರ್ 10ರಿಂದ 15 ನಿಮಿಷದ ರೆಡಿಯಾಗಿ ಆ ಜಾಗದಲ್ಲಿ ಇರ್ತಿದ್ರು. ನಿಜವಾಗಿ ಅವರನ್ನ ನಾನು ನೆನೆಸ್ಕೊಳ್ಳೋದು ಆ ಉದ್ದೇಶಕ್ಕಾಗಿ.
ಸುಜಾತಾ ರೇವಣ್ಕರ್, ಭಾಗ್ಯಲಕ್ಷ್ಮೀ ನಾಯಕ್, ವೆಂಕಮ್ಮ ನಾಯಕ್, ವಂದಿಗೆ ಗ್ರಾಮ ಪಂಚಾಯಿತಿ ಅಧ್ಯಕ್ಷ ಸತೀಶ್ ಬೊಮ್ಮಿಗುಡಿ, ಬಿಂದೇಶ್ ನಾಯಕ್ ಅಭಿನಂದಿಸಿ ಮಾತನಾಡಿದರು. ಸಾವಿತ್ರಿಬಾಯಿ ಪೂಲೆ ಶಿಕ್ಷಕರ ಸಂಘ ಅಂಕೋಲಾ ಘಟಕದ ಅಧ್ಯಕ್ಷೆ ಶೋಭಾ ಎಸ್ ನಾಯಕ್ ಪ್ರಾಸ್ತಾವಿಕ ಮಾತುಗಳೊಂದಿಗೆ ಸ್ವಾಗತಿಸಿದ್ರು. ಕಾರ್ಯದರ್ಶಿ ನಾಗವೇಣಿ ಬಿ ನಾಯಕ್ ನಿರ್ವಹಿಸಿದ್ರು. ವೀಣಾ ಹೆಗಡೆ ವಂದಿಸಿದ್ರು. ದಾಂಡೇಲಿ ನಗರಸಭೆಯಲ್ಲಿ ಆಡಳಿತಾಧಿಕಾರಿಯೂ ಆಗಿರುವ ಜಿಲ್ಲಾಧಿಕಾರಿ ಗಂಗೂಬಾಯಿ ಮಾನ್ಕರ್ ಬಜೆಟ್ ಮಂಡಿಸಿದ್ರು. ಒಟ್ಟು 54,60,065 ರೂಪಾಯಿಗಳ ಉಳಿತಾಯ ಬಜೆಟ್ ದಾಂಡೇಲಿ ನಗರಸಭೆಯಲ್ಲಿ ಬುಧವಾರ ಮಂಡನೆಯಾಯಿತು. ವಿವಿಧ ಮೂಲಗಳಿಂದ ಒಟ್ಟು 53,14,92,786 ರೂಪಾಯಿಗಳ ಆದಾಯ, ವಿವಿಧ ಅಭಿವೃದ್ಧಿ ಕೆಲಸಗಳಿಗಾಗಿ ಒಟ್ಟು 52,60,32,721 ರೂಪಾಯಿಗಳ ಖರ್ಚು ಸೇರಿದಂತೆ ಒಟ್ಟು 54,60,065 ರೂಪಾಯಿಗಳ ಉಳಿತಾಯ ಬಜೆಟ್ ದಾಂಡೇಲಿ ನಗರಸಭೆಯಲ್ಲಿ ಬುಧವಾರ ಮಂಡನೆಯಾಯಿತು. ದಾಂಡೇಲಿ ನಗರಸಭೆಯ ಆಡಳಿತಾಧಿಕಾರಿಗಳು ಗಂಗೂಬಾಯಿ ಮಾನ್ಕರ್ ಅಧ್ಯಕ್ಷತೆಯಲ್ಲಿ ಪೌರಾಯುಕ್ತ ರಾಜಾರಾಮ್ ಪವಾರ್ ಉಪಸ್ಥಿತಿಯಲ್ಲಿ ನಡೆದ ಸಾಮಾನ್ಯ ಸಭೆಯಲ್ಲಿ ಸ್ಥಾಯಿ ಸಮಿತಿಯ ಅಧ್ಯಕ್ಷೆ ಶಾಹಿದಾ ಪಠಾಣ್ 2024-25ನೇ ಸಾಲಿನ ಆಯವ್ಯಯ ಮಂಡನೆ ಮಾಡಿದ್ರು. ಸಭೆಯಲ್ಲಿದ್ದ ಸದಸ್ಯರು ಒಮ್ಮತದಿಂದ ಅನುಮೋದಿಸಿ ಬಜೆಟ್ ಅಂಗೀಕರಿಸಿದ್ರು.
ರಾಜಸ್ವ ಸ್ವೀಕೃತಿಗಳು 18,46,70,065. ಬಂಡವಾಳ ಜಮಾ 13 ಕೋಟಿ 70 ಲಕ್ಷ. ಅಸಾಧಾರಣ ಜಮಾ 20,98,22,721. ಒಟ್ಟು ಜಮಾ 53,14,92,786. ಈ ರೀತಿ ಆಯಾ ಜಮಾ ಬರಬಹುದೆಂದು ಆಯಾ ಜಮಾದ ಆಧಾರದ ಮೇಲೆ ಈ ಕೆಳಗೆ ವಿವರಿಸಿದಂತೆ ಅಂದಾಜು ವೆಚ್ಚವನ್ನು ತಯಾರಿಸಲಾಗಿದೆ. ವ್ಯಯ ಖರ್ಚು, ರಾಜಸ್ವ ಖರ್ಚು 17,57,10,000. ಬಂಡವಾಳ ಖರ್ಚು 14 ಲಕ್ಷ, ಸಾರಿ, 14 ಕೋಟಿ 5 ಲಕ್ಷ. ಅಸಾಧಾರಣ ಖರ್ಚು 20,98,22,721. ಒಟ್ಟು ಖರ್ಚು 52,60,32,721. ಈ ರೀತಿ 2024-25ನೇ ಸಾಲಿನ ಅಂದಾಜು ಜಮಾ 53,14,92,786 ಎಂದು ನಿಗದಿಪಡಿಸಿ ಒಟ್ಟು ವ್ಯಯ ಖರ್ಚುವನ್ನು ರೂಪಾಯಿ 52,60,32,721ಗಳಿಗೆ ನಿಗದಿಪಡಿಸಿ ಉಳಿತಾಯ ಮೊತ್ತ ರು 54,60,065 ಉಳಿಯುವಂತೆ ಆಯವ್ಯಯ ಅಂದಾಜು ಪತ್ರಿಕೆಯನ್ನು ತಯಾರಿಸಲಾಗಿದೆ. ಸೂಕ್ತವೆನಿಸಿದಲ್ಲಿ ತಿದ್ದುಪಡಿ ಮಾಡಿ ಮಂಜೂರಾತಿಯನ್ನು ನೀಡುವ ಕುರಿತು ಸಭೆಯಲ್ಲಿ ಮಂಡಿಸಲಾಗಿದೆ.
ಸಾಮಾನ್ಯ ಸಭೆಯಲ್ಲಿ ಬಜೆಟ್ ಮಂಡನೆಯ ಪೂರ್ವ ಇನ್ನಿತರ ಅಭಿವೃದ್ಧಿ ವಿಚಾರಗಳು ಚರ್ಚೆಯಾದವು. G+2 ಮನೆಗಳ ವಿಚಾರದಲ್ಲಿ ಮಾತನಾಡಿದ ಜಿಲ್ಲಾಧಿಕಾರಿ, ಮೊದಲ ಹಂತದಲ್ಲಿ ಮಾತು ಕೊಟ್ಟಂತೆ 100 ಮನೆಗಳು, ನಂತರದಲ್ಲಿ 100 ಮನೆ, ಆ ನಂತರದಲ್ಲಿ 184 ಮನೆಗಳನ್ನ ಜನರಿಗೆ ಹಸ್ತಾಂತರಿಸಲಾಗುವುದು ಎಂದರು. ಒಳಚರಂಡಿ ಯೋಜನೆಯ ಸಂಪರ್ಕವನ್ನ ಮನೆಗಳಿಗೆ ನೀಡುವ ಸಂದರ್ಭದಲ್ಲಿ ಒಂದೇ ಮನೆಯ 2 ಕೊಠಡಿಗಳಿಗೆ ಸಂಪರ್ಕಗಳನ್ನ ನೀಡುವಾಗ 2 ಸಂಪರ್ಕದ ಶುಲ್ಕ ಆಕರಿಸಲು ಹೇಳಲಾಗುತ್ತಿದೆ. ಇದರಿಂದ ಮನೆಯವರಿಗೆ ಹೊರೆಯಾಗುತ್ತದೆ. RR ನಂಬರ್ನಂತೆ ಒಂದು ಮನೆಗೆ ಒಂದು ಸಂಪರ್ಕವನ್ನ ನೀಡಿ ಒಂದೇ ಶುಲ್ಕವನ್ನ ಆಕರಿಸುವಂತೆ ಮಾಡಬೇಕು ಎಂದು ಸದಸ್ಯ ಮೋಹನ್ ಹಲವಾಯಿ ಒತ್ತಾಯಿಸಿದ್ರು. ಸಂಜಯ್ ನಂದ್ಯಾಳ್ಕರ್ ಸೇರಿದಂತೆ ಬಹುತೇಕ ಸದಸ್ಯರು ಇದನ್ನ ಸಮ್ಮತಿಸಿದ್ರು. ಜಿಲ್ಲಾಧಿಕಾರಿ ಮಾನ್ಕರ್ ಈ ಬಗ್ಗೆ ಪರಿಶೀಲಿಸಿ ಒಂದು ಮನೆಗೆ ಒಂದು ಶುಲ್ಕ ಮಾತ್ರ ಆಕರಿಸುವಂತೆ ಮಾಡಲಾಗುವುದು, ಆದರೆ ಈ ಮನೆಯಲ್ಲಿ ಬಾಡಿಗೆಯನ್ನ ನೀಡದಿದ್ರೆ 2 ಶುಲ್ಕವನ್ನ ಆಕರಿಸಲಾಗುವುದು ಎಂದರು.
ಅವರು ಒಪ್ಪಿ, ಅಂದರೆ ಮುಂಚೆ ಅವರು ನಿಮಗೆಲ್ಲ ಗೊತ್ತಿದೆ, ಕೋವಿಡಲ್ಲಿ ಇದ್ದದಕ್ಕೆ ಹೆಚ್ಚಿನ ಒಂದು ಮೊತ್ತ ಅವರು ಡಿಮ್ಯಾಂಡ್ ಮಾಡಿ ಮನೆ ಕಟ್ಟಲಿಕ್ಕೆ ತಯಾರಿರಲಿಲ್ಲ. ಆಮೇಲೆ ನಾವು ಎಲ್ಲರೂ ಹೇಳಿದ ಮೇಲೆ ಅವರು ಮನೆ ಕಟ್ಟಲಿಕ್ಕೆ ಒಪ್ಪಿಕೊಂಡ್ರು ಮತ್ತು ಮನೇನ 384 ಮನೆ ಕೊಡ್ತೀನಿ ಅಂದಿದ್ರು. ಬಟ್ ಈಗ ಅವರು ವಿಳಂಬ ಮಾಡಿದ್ದಾರೆ. ಅದಕ್ಕೆ ಫಾಲೋ ಅಪ್ ಮಾಡಿ ನಾವು 100 ಮನೆಗಳನ್ನು ಮತ್ತೆ ಅನದರ್ 100 ಹೌಸಸ್ ಮತ್ತೆ ಇನ್ನೊಂದು ಸ್ವಲ್ಪ ದಿವಸದ ನಂತರ 384 ಮನೆಗಳನ್ನ ಕೊಡ್ತೀವಿ ಅಂತ ಹೇಳಿದ್ದಾರೆ. ಅದನ್ನು ಫಾಲೋ ಅಪ್ ಮಾಡಿ ಮಾಡಿಸೋಣ. ಹಿಂಗಿದೆ ಅಂತ ನಾನು ಬರೋ ಪೂರ್ವದಲ್ಲಿ ನೀವು ಸಭೆಯ ಸದಸ್ಯರಿಗೆ ಎಲ್ಲರಿಗೂ ಗಮನಕ್ಕೆ ತೊಗೊಂಬನ್ನಿ ಅಂತ ಹೇಳ್ತಾ ಇದ್ದಾರೆ. Okay, so that is a general instruction. ಮುಂದಿನ ಯಾವುದೇ ಒಂದು ಸಭೆಯಲ್ಲಿ ಹಿಂಗಾಗಬಾರ್ದು ಅನ್ನೋದು ಒಂದು. ಯಾಕಂದ್ರೆ ರಿಪೀಟೆಡ್ಲಿ ನಾನು ನೋಡಿದೆ, 3 ಪಾಯಿಂಟ್ ಇದೆ, 3 ಪಾಯಿಂಟಿಗೆ ನಿಮ್ಮಿಂದ ಅಬ್ಜೆಕ್ಷನ್ ಬರ್ತಾ ಇದೆ, ಅವ್ರೇನೋ ಒಂದು ಕ್ಲಾರಿಫಿಕೇಶನ್ ಹೇಳ್ತಾ ಇದ್ದಾರೆ, ಆ ಥರ ಆಗಬಾರ್ದು. That is not correct also. ಇನ್ನು ನಾನು ಕಮಿಂಗ್ ಟು the point, ನಿಮ್ಮ 31 ವಾರ್ಡ್ಗಳಲ್ಲಿಯೂ ಕೂಡ ನಿಮಗೆ ಒನ್ ಒನ್ ಅಪ್ಲಿಕೇಶನ್ಸನ್ನು ನಿಮ್ಮ ವಾರ್ಡಿನಲ್ಲಿ ಇರುವಂಥ SC ST ಏನಿದ್ದಾರೆ ಬೆನಿಫಿಷರಿಯಿಂದ ನೀವು ಅಪ್ಲಿಕೇಶನ್ ಹಾಕಿಸಿ, they will consider. ಆಯಿತಾ? ಓಕೆ.
ನಿವೇಶನರಹಿತ ಬಡಜನರು ಒಂದಿಷ್ಟು ಜಾಗ ಅತಿಕ್ರಮಿಸಿ ಕಟ್ಟಿದ್ದನ್ನೇ ಮುಂದಾಗಿಟ್ಟುಕೊಂಡು ಅವರಿಗೆ ಪ್ರತಿ ವರ್ಷ ದಂಡದ ತೆರಿಗೆ ವಸೂಲಿ ಮಾಡಲಾಗುತ್ತಿದೆ. ಆದರೆ ಬಸ್ ನಿಲ್ದಾಣ ಹತ್ತಿರ ಸೇರಿದಂತೆ ಹಲವೆಡೆ ಶ್ರೀಮಂತರು ಬೃಹತ್ ಕಟ್ಟಡಗಳನ್ನು ಅತಿಕ್ರಮಿಸಿ ನಿರ್ಮಿಸಿಕೊಂಡಿದ್ರೂ ಕೂಡ ಅವರ ಮೇಲೆ ಯಾವುದೇ ದಂಡದ ತೆರಿಗೆ ವಸೂಲಿ ಆಗುತ್ತಿಲ್ಲ ಎಂದು ಸದಸ್ಯರಾದ ಮೋಹನ್ ಹಲವಾಯಿ, ನಂದೀಶ್ ಮುಂಗರವಾಡಿ, ಮುರಳಿ ಮುಲ್ಲಾ ಮುಂತಾದವರು ಆಕ್ಷೇಪವನ್ನ ವ್ಯಕ್ತಪಡಿಸಿದ್ರು.
ನಿಮ್ಮ ಗಮನಕ್ಕೆ ಬಂದಿಲ್ಲ, ನಿಮ್ಮ ವಾರ್ಡಲ್ಲಿ ಯಾರು ಹಾಕ್ಸಿಲ್ಲ ಅಂದ್ರೆ ಹಾಕ್ಸಿ. One application from one ward will be consider. Okay, ನಾವು ನಿಮ್ದೇನು ಅನುದಾನ ಮೊತ್ತ ಇದೆ ಅದನ್ನು ಕೂಡ ಜಾಸ್ತಿ.
ಪ್ರೆಸೆಂಟ್ ಇದ್ದಿದ್ದ ಲಿಸ್ಟ್ ಅನ್ನ ಅದ ಸ್ಥಗಿತಗೊಳಿಸ್ಬೇಕು. ಏನಾದ್ರು
ಇದು ಕಂಟಿನ್ಯೂ ಪ್ರಶ್ನೆ ಇಲ್ಲ, ಒನ್ ಟೈಮ್.
7.25 ಯೋಜನೆಯಡಿ ಇತರೆ ಬಡ ಜನಾಂಗದವರಿಗೆ ಹೊಸದಾಗಿ ಯುಜಿಡಿ ಸಂಪರ್ಕ ಕಲ್ಪಿಸುವ ನಗರಸಭಾ ಶುಲ್ಕವನ್ನು ಭರಣ ಮಾಡುವುದು. 7.25 ಹಿಂದುಳಿದ ಇದ್ರ ಕುರಿತು ಯುಜಿಡಿ ಸಂಪರ್ಕ, ಈ ಯುಜಿಡಿ ಸಂಪರ್ಕವನ್ನು ಕೊಡ್ತಾ ಇದ್ದೀವಲ್ಲ ಬಡವರು ಇದ್ದವರಿಗೆ, ಅವ್ರಿಗೆ ಆ ಫೀಸ್ ಅನ್ನ ನಗರಸಭೆಯ ಮೊತ್ತದಿಂದ ಭರಣ ಮಾಡುವುದು.
ಬಡವರ ಹೆಂಗ್ ಪರಿಗಣಿಸ್ತೀರಿ? ಬಡವರು ಅಂತ
30,000 BPL card ಹೊಡಿಸಿದ್ದಾರೆ ಸರ್.
ಅಪ್ಲಿಕೇಶನ್ ಬರ್ಲಿಲ್ಲ.
ಇದು ನಮ್ಮ ಹೆಸರು ಇಲ್ಲ, ನಮ್ಮ
ಕೊಡ್ಲೇ ಇಲ್ಲ ಎಲ್ಲ ಸದಸ್ಯರಿಗೆ ಹೆಂಗ್ ಗೊತ್ತಾಗ್ತದೆ ಅದು?
ಸರ್, ಇದರಲ್ಲಿ ಆರೋಗ್ಯ ವೆಚ್ಚ ಮೇಡಮ್, ಆರೋಗ್ಯ ವೆಚ್ಚದಲ್ಲಿ 71,000 ರೂಪಾಯಿ ಇದೆ, ಒಂದೇ ಅರ್ಜಿ ಬಂದಿದೆ. ಹಾಗಾಗಿ ದಯವಿಟ್ಟು ಇದಕ್ಕೆ ಸ್ವಲ್ಪ ಅವಕಾಶ ಕೊಟ್ಟು ಎಲ್ಲ ವಾರ್ಡ್ನಿಂದ ಯಾರು
ಅಲ್ಲ, ಟೌನ್ಶಿಪ್ ಅಲ್ಲಿ ಅಷ್ಟೇ ಬಡವರು ಇದಾರ, ಮತ್ತೆ ಬೇರೆ ಯಾರು ಯಾರಿಲ್ಲ, ಸ್ಲಮ್ ವಾರ್ಡಲ್ಲಿ ಯಾರಿಲ್ಲ.
ನಾವೇ ಎಷ್ಟೋ ಸಲ ಹೇಳಿದ್ವಿ ಅಪ್ಲಿಕೇಶನ್ಸ್ ಕೊಡ್ರಿ ಅಂತೇಳಿ, ಯಾರು ಕೇಳ್ತಾ ಇಲ್ಲ. ಈ ಮೀಟಿಂಗ್ ಅಲ್ಲಿ ತಾವು ಹಿಂಗ್ ಹೇಳಿದ್ರೆ ಏನ್ ಹೇಳ್ಬೇಕು?
ಇಲ್ಲ ಸರ್, ಕೊಡ್ಲಿಲ್ಲ, ಫಾರ್ಮ್ ಕೊಡ್ಲಿಲ್ಲ ಸರ್. ಇಲ್ಲ ಸರ್, ಕೊಡ್ಲಿಲ್ಲ ಸರ್.
ಅಪ್ಲಿಕೇಶನ್ ಕೊಡ್ರಿ, ಅವಾಗ ಯಾರು ಕಾಳಜಿ ಮಾಡೋದಿಲ್ಲ. ದಯವಿಟ್ಟು ಹಂಗ್ ಮಾಡ್ಬೇಡಿ.
ಸರ್, ಅಲ್ಲ ಸರ್.
ನೀವು ಎಲ್ಲವೂ ಬೇಕಾದ್ರೆ ಮುಂದೆ ಹಾಕೊಂಡು ಮೇಡಮ್ ಅವ್ರಿಗೆ ಅವ್ರದ್ದು ಅನುಮತಿ ತಗೊಂಡು ಆದ್ರೆ ನೀವೆಲ್ಲ ನಾವು ಹೇಳ್ದಾಗ ಸ್ಪಂದಿಸ್ರಿ. ಯಾಕಂದ್ರೆ ಟೈಮ್ ಲಿಮಿಟ್
ಕೇಸ್ ಸಂಬಂಧಪಟ್ಟ ಬಾಜುನೇ ನಿಂತಾರೆ.
ನಾವು ಎಲ್ಲ ಖರ್ಚು ಮಾಡ್ಬೇಕಾಗ್ತೈತಿ.
ಅವ್ರು ಕೇಳಿ ನಮ್ಗೆ ಕೇಳಿ ಅವ್ರಿಗೆ ನಮ್ಗೆ ಹೇಳಿದಾರೆ ಅಂತ ಕೇಳಿ.
ಈಗ ನಾವ್ ಹೇಳಿದ್ರು ಬೇಜಾರಾಗ್ತೈತಿ. ಅವ್ರು ಹೇಳಲ್ಲ, ಕೇಳ್ರಿ ಅವ್ರಿಗೆ.
ಸರ್, ನೀವು ಒಂದೇ ನಿಮಿಷ.
ಅಲ್ರಿ, ನಾವು
ಒಬ್ರು ಇಬ್ರಿಗೆ ಹೇಳಿ ಎಲ್ಲರೂ ಹೇಳಿ ಅಂತ ಹೇಳಿದ್ರೆ ಆಗೋದಿಲ್ರಿ.
ನಾ ಏನ್ ಕೇಳ್ತಾ ಇದೀನಿ, ನೀವು ವಾಟ್ಸಪ್ ಅಲ್ಲಿ ಹಾಕ್ತಿರಲ್ಲ, ಆದ್ರೆ ಆಸ್ it print photo ಹೊಡೆದು ಹಾಕ್ತೀರಾ, ಓದ್ಲಿಕ್ಕಾಗಲ್ಲ. ಏನ್ ಓದ್ತೀರಾ? ನೀವು ಫೋಟೋ ತೋರಿಸಿ ಸುರೇಶ್ ಅವರ ಫೋಟೋ ತೋರಿಸ್ತೀನಿ, ನೀವೇನ್ ಹಾಕ್ತೀರಾ ಅಂತ ಹೇಳಿ. ವಾಟ್ಸಪ್ ಅಲ್ಲಿ ಹಾಕಿರಲ್ಲ, ಗ್ರೂಪ್ ಅಲ್ಲಿ ಆ ಅಧ್ಯಕ್ಷರಿಗೆ ಓದ್ಲಿ, ಅವ್ರು
ನಮ್ಮ ಮೇಲೆ ಬ್ಲೇಮ್ ಮಾಡಬೇಡಿ ನೀವು.
ಸುಮ್ನೆ ಏನ್ರ ಹೇಳ್ತಾರ?
ನಾವು ಕನ್ವಿನ್ಸ್ ಆಗ್ತೇವೆ. ಹೆಂಗ್ understand ಮಾಡ್ಬೇಕು, ಹೆಂಗ್ ಕಳ್ಸಿದಾರೆ ಅಂತ ಹೇಳಿ.
ವಾಟ್ಸಪ್ನಲ್ಲಿ
100 message ಬರ್ತದೆ WhatsApp ಅಲ್ಲಿ. ಎಲ್ಲ ಓದ್ತಾ ಇರ್ತೀರಾ?
ಕೆಲವೊಬ್ರು ನಮ್ಮ ಸದಸ್ಯರು ವಾಟ್ಸಪ್ ನೋಡಲ್ಲ, ವಾಟ್ಸಪ್ ಮೊಬೈಲ್ ಇಲ್ಲ ಅವ್ರ ಹತ್ರ.
ಉದಾಹರಣೆ ಇಲ್ಲ ಒಬ್ರು.
ಒಂದ್ ಫೋನ್ ಮಾಡ್ಬೇಕು, ಇಷ್ಟೆಲ್ಲ ಬಂದಿದೆ, ಕಲೆಕ್ಟ್ ಮಾಡ್ಬೇಕು, ಫೋನ್ ಮಾಡುದಿಲ್ಲ.
ಹೆಸರು ಬರ್ದಿದ್ರು ಒಂದೊಂದು ವಾರ್ಡ್ನಾಗ ಐದೈದು ಆರಾರು ಇದಾವೆ, ಒಂದೊಂದು ವಾರ್ಡ್ ಹೆಸರೇ ಇಲ್ಲ.
ಅದು ಸೆಲೆಕ್ಷನ್ ಮಾಡ್ಬೇಕಷ್ಟೇ ಸರ್, ಅಷ್ಟು ಅರ್ಜಿಗಳು ಬಂದಿದ್ದಾವೆ.
ಒಪ್ಕೊಂಡಿವ್ರಿ. ಈ ತರ ಒಂದೊಂದು ನೀವು ಸೆಲೆಕ್ಷನ್ ಮಾಡ್ತೀರಿ. ನನ್ನ ವಾರ್ಡ್ ಒಂದು ಬಡವ ತಪ್ತಾನಪ್ಪ, ಅದಕ್ಕೆ ನೀವೇನ್ ಮಾಡೋದು ನಮಗೆ ಗೊತ್ತಿಲ್ಲ.
ಬಂದಷ್ಟು ಅರ್ಜಿಗಳು ಸ್ವೀಕಾರ ಮಾಡಿದ್ವಿ ಸರ್. ಎಲ್ಲರಿಗೂ ಅಪ್ಲಿಕೇಶನ್ಗಳನ್ನ ಟಪಾಲ್ ಸೆಕ್ಷನ್ ಅಲ್ಲಿ ಎಲ್ಲ ವಾರ್ಡ್ ಸದಸ್ಯರಿಗೆ ಅಂಕೆ ಅಂಕೆ ಎಲ್ಲರಿಗೂ
ಎಲ್ಲ ಏಜೆಂಟ್ರು ಬರ್ತಾರೆ, ಎಲ್ಲ ಏಜೆಂಟ್ರು ಬರ್ತಾರೆ, ಫಾರ್ಮ್ ತಗೊಂಡು ಹೋಗ್ತಾರೆ, ಅವ್ರು ಯಾರ್ಯಾರು ಬೇಕಾದ್ರೂ ಫಾರ್ಮ್ ತುಂಬಿ ವಾಪಸ್ ಕೊಡ್ತಾರೆ, ಏನ್ ಮಾಡ್ತಾರೆ. ಇದೇ ತಾನೇ ನಡೆದಿದೆ ನಗರಸಭೆ. ಈ ಒಂದು ವ್ಯಕ್ತಿ ಹೆಸರು ಕಂಟಿನ್ಯೂಸ್ಲಿ ನೋಡ್ತಾ ಇದ್ದಾರೆ ಪ್ರತಿ ವರ್ಷ.
ಅರ್ಜಿ ಕರೀಲಿಕ್ಕೆ ಮತ್ತೆ ಸೆಲೆಕ್ಷನ್ಗೆ ಏನು ಮಾನದಂಡ ಅಂತ ಫೈನಲ್ ಅಪ್ರೂವಲ್ ಫಾರ್ ಟೋಟಲ್ ಅಮೌಂಟ್ ಕೊಡೋಲ್ಲ. ಅವ್ರು ವಾರ್ಡ್ ಯಾವುದೂ ಇಲ್ಲ ಅಂತ ಅವ್ರು ಹೇಳ್ತಾ ಇದ್ದಾರೆ. ಆ ಥರ
ಹೇಳ್ರಿ, ಯಾರಿಲ್ಲ.
ಪರ್ಟಿಕ್ಯುಲರ್ ಯಾರು ಮೊದಲು ಯಾರು ತಗೊಂಡು ಫಲಾನುಭವಿ ಯಾರು ಅವರೇ ಮತ್ತೆ ರಿಪೀಟ್ ಆಗ್ತಾರೆ ಇದ್ರಲ್ಲಿ.
31 ವಾರ್ಡ್ನಲ್ಲಿ 12 ವಾರ್ಡ್ ಹೆಸರಿದೆ.
ಸರ್, ಈಗ ಇರೋದು ನಮ್ಮ ಹತ್ರ ಶಿಷ್ಯ ವೇತನ 91,000 ರೂಪಾಯಿ ಮಾತ್ರ ಸರ್.
ಸರ್, ಅದು 50,000 ಇರ್ಲಿ ಸರ್, 91 ಬೇಡ, 50 ಇರ್ಲಿ, ನಾನು ಹೇಳೋದು ಒಂದೇ.
ಒಂದ್ ನಿಮಿಷ, ಒಂದ್ ನಿಮಿಷ. ಅಲ್ಲ, ನಿಮ್ ಪರಿಗಣನೆ ನಮ್ದು ಒಂದು ಹೇಳಬೇಕು, ಹೇಳ್ತೀವಿ.
ಹೇಳಿ.
91,000 ರೂಪಾಯಿ ಇದೆ ಟೋಟಲ್. ನಮಗ್ ಬಂದಿರೋ 33 ಅಪ್ಲಿಕೇಶನ್ಸ್. ಈ 33 ಅಪ್ಲಿಕೇಶನ್ಸ್ ನಿಮ್ ಗಮನಕ್ಕೆ ತಂದಿದೀವಿ. ಇದ್ರಲ್ಲೇ ಯಾರು ಸೆಲೆಕ್ಷನ್ ಮಾಡ್ತೀರಿ? ಓಕೆ, ಈಗ ನಿಮ್ಮ ಹತ್ರ ಸೆಲೆಕ್ಷನ್ ನಾವು ಮಾಡಿದ್ದೆಲ್ಲ ಸೆಲೆಕ್ಷನ್ 91,000 ಮಾಡ್ಬೇಕು. ಬಂದಂತ ಅರ್ಜಿಗಳದ್ದು ಟೋಟಲ್ ಮೊತ್ತ ಏನಾಗುತ್ತೆ? 2,04,000 ರೂಪಾಯಿ ಆಗ್ತೈತಿ. 2,04,000 ರೂಪಾಯಿ ನಮ್ಮ ಹತ್ರ ಇಲ್ಲ ದುಡ್ಡು. ನಮ್ಮ ಹತ್ರ ಕಾಯ್ದಿರಿಸಿರೋದು 91,000. ಈ 91,000
ನಾವೇನ್ ಹೇಳ್ತಾ ಇದೀವಿ, ಫಲಾನುಭವಿಗಳು ಪ್ರತಿಯೊಂದು ವಾರ್ಡ್ನಿಂದ ಬರ್ಬೇಕಲ್ಲ, ಎಲ್ಲ ವಾರ್ಡ್ನಲ್ಲೂ ಜನ ಇರ್ತಾರಲ್ಲ.
ಸರ್, ಅವ್ರು ಅರ್ಜಿ ಕೊಟ್ಟಿಲ್ಲ, ಅರ್ಜಿ ಕೊಟ್ಟಿಲ್ಲ, ಕೊಟ್ಟಿರೋದೇ ಇಷ್ಟು ಜನ ನಿಮ್ ಗಮನಕ್ಕೆ ತಂದಿದ್ವಿ.
ನಮ್ ಗಮನಕ್ಕೆ ತಂದು ಅರ್ಜಿ ಕೊಡ್ಬೇಕಲ್ಲ, ಅದು ನಾವು ಹೇಳೋದು. ಫಲಾನುಭವಿ ಎಲ್ಲ ವಾರ್ಡಲ್ಲಿ ಇರ್ತಾರೆ, ನೀವು ಎಲ್ಲ ವಾರ್ಡ್ನಿಂದ ಎಲ್ಲರಿಗೂ ಕೊಡ್ರಿ. ಎಲ್ಲ ಸರ್ಕಾರಿ ಫಲಾನುಭವಿ
ಆಯ್ತು ಆಯ್ತು ಆಯ್ತು, ಈಗ ಏನ್ ಮಾಡುವ ಹೇಳ್ರಿ.
ಹೊಸದಾಗಿ ಅರ್ಜಿ ಕೊಡ್ರಿ, ಎಲ್ಲರಿಗೂ ಕೊಡ್ರಿ, ಎಲ್ಲ ಸದಸ್ಯರಿಗೆ.
ಸಭೆಯಲ್ಲಿ ಯಾಸ್ಮೀನ್ ಕಿತ್ತೂರ್, ಸಂಜಯ್ ನಂದ್ಯಾಳ್ಕರ್, ಸರಸ್ವತಿ ರಜಪೂತ್, ವೆಂಕಟರಮ್ಮ ಮೈತುಕುರಿ, ಮಜೀದ್ ಸನದಿ ಮೊದಲಾದವರು ಈ ವಿಷಯಗಳ ಮೇಲೆ ಚರ್ಚಿಸಿದ್ರು. ಕರ್ನಾಟಕ ಧಾರ್ಮಿಕ ಸಂಸ್ಥೆಗಳು ಮತ್ತು ಧರ್ಮಾದಾಯ ದತ್ತಿ ತಿದ್ದುಪಡಿ ಕಾಯ್ದೆಯನ್ನ ರದ್ದುಪಡಿಸಬೇಕು ಎಂದು ಕರ್ನಾಟಕ ದೇವಸ್ಥಾನ, ಮಠ ಮತ್ತು ಧಾರ್ಮಿಕ ಸಂಸ್ಥೆಗಳ ಮಹಾಸಂಘದ ಹಳಿಯಾಳ ಘಟಕ ವತಿಯಿಂದ ರಾಜ್ಯಪಾಲರಿಗೆ ಮನವಿ ಸಲ್ಲಿಸಲಾಯಿತು. ಈ ವೇಳೆ ಹಿಂದೂ ಜನಜಾಗೃತಿ ಸಮಿತಿಯ ಸದಸ್ಯ ವಿನೋದ್ ಗಿಂಡೆ ಮಾತನಾಡಿ, ಈ ತಿದ್ದುಪಡಿ ವಿಧೇಯಕದಲ್ಲಿ ಹಲವಾರು ದೋಷಗಳಿದ್ದು ಅವುಗಳು ದೇವಸ್ಥಾನದ ಪರಂಪರೆಯ ರಕ್ಷಣೆಯ ದೃಷ್ಟಿಯಿಂದ ಅತ್ಯಂತ ಅಪಾಯಕಾರಿಯಾಗಿವೆ. ಹಾಗಾಗಿ ಈ ಕಲಂಗಳನ್ನು ರದ್ದು ಮಾಡಬೇಕು ಎಂದು ಒತ್ತಾಯಿಸಿದ್ರು. ಈ ಸಂದರ್ಭದಲ್ಲಿ ಉಮೇಶ್ ದೇಶಪಾಂಡೆ, ಅಪ್ಪಾರಾವ್ ಶಹಾಪುರ್ಕರ್, ಶಂಕರ್ ರೇಣಕೆ, ನಾಗರಾಜ್ ಗೌಡ, ಹಿಂದೂ ಜನಜಾಗೃತಿ ಸಮಿತಿಯ ವಿಠೋಬಾ ಮಾಳ್ಸೇಕರ್, ಪೂಜಾ ಧೂಳಿ, ಪದ್ಮಾ ಧೂಳಿ ಇತರರು ಉಪಸ್ಥಿತರಿದ್ದರು. ಶುಭಾರಂಭಗೊಂಡಿದೆ ಹೊನ್ನಾವರದಲ್ಲಿ ನೂತನ ಜವಳಿ ಮಳಿಗೆ Shri Mallikarjuna silks, bank road, Honnavar. ಪರಂಪರೆಯ ಸಾಂಪ್ರದಾಯಿಕ ಉಡುಪು, ಹೊಸ ತಲೆಮಾರಿನ ಯುವಕ ಯುವತಿಯರ ಮನಸೆಳೆಯುವ ವಿನ್ಯಾಸದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರ ಹಾಗೂ ಚಿಣ್ಣರಿಂದ ಎಲ್ಲಾ ವಯೋಮಾನದವರ ಮನ ಮೆಚ್ಚುವ ನವನವೀನ ಶೈಲಿಯ ವಿಶ್ವಪ್ರಸಿದ್ಧ ಕಂಪನಿಗಳ ಉತ್ಕೃಷ್ಟ ಗುಣಮಟ್ಟದ ವಸ್ತ್ರ ವಿನ್ಯಾಸಗಳ ರೆಡಿಮೇಡ್ ಬಟ್ಟೆಗಳನ್ನು ಇದೀಗ ಬೃಹತ್ ಮಳಿಗೆಯಲ್ಲಿ ಕೈಗೆಟುಕುವ ದರದಲ್ಲಿ ಲಭ್ಯ. ಇಂದೇ ಭೇಟಿ ನೀಡಿ Mallikarjuna silks, bank road, Honnavar, Uttara Kannada.
Milan enterprises ಬೃಹತ್ ಎಲೆಕ್ಟ್ರಾನಿಕ್ ಹಾಗೂ ಫರ್ನಿಚರ್ ಮಳಿಗೆ. ಉತ್ತರ ಕನ್ನಡ ಜಿಲ್ಲೆಯಲ್ಲೇ ಅತಿ ಹೆಚ್ಚು ಮಳಿಗೆಗಳನ್ನ ಹೊಂದಿರುವ, ಅತಿ ಹೆಚ್ಚು ಸಂತೃಪ್ತ ಗ್ರಾಹಕರನ್ನ ಹೊಂದಿರುವ ಮೂಲಕ ಹೆಗ್ಗಳಿಕೆಗೆ ಪಾತ್ರವಾಗಿರುವ ಏಕೈಕ ಸಂಸ್ಥೆ ಮಿಲನ್ ಎಂಟರ್ಪ್ರೈಸಸ್. ನಮ್ಮ ಮಳಿಗೆಗಳಲ್ಲಿ ಪ್ರಸಿದ್ಧ ಕಂಪನಿಗಳ electronic refrigerator, washing machine, LED TV, ಎಸಿಗಳು ಲಭ್ಯ.
ಭಾರತದ ಕರಾವಳಿ ಹವಾಮಾನಕ್ಕೆ ಹೊಂದಿಕೊಳ್ಳುವ ನಂಬರ್ 1 ಬ್ರ್ಯಾಂಡ್ ಆದ ಗೋದ್ರೇಜ್ ಕಂಪನಿಯ ಕಪಾಟು, ಆಫೀಸ್ ಟೇಬಲ್, ಆಫೀಸ್ ಚೇರ್, ಬ್ಯಾಂಕ್ಗಳಿಗೆ ಹಾಗೂ ಚಿನ್ನದ ಅಂಗಡಿಗಳಿಗೆ ಬೇಕಾಗುವ ಸೇಫ್ ಲಾಕರ್ಗಳು ಅತಿ ಕಡಿಮೆ ಬೆಲೆಯಲ್ಲಿ ಲಭ್ಯವಿದೆ. Teak wood sofa set, wooden dining table ಹಾಗೂ ಗ್ರಾಹಕರಿಗೆ ಬೇಕಾಗುವ ಅಳತೆಯಲ್ಲಿ ನಿಮ್ಮ ಮನೆಗೆ ಹೊಂದಿಕೊಳ್ಳುವ ಹಾಗೆ ಫರ್ನಿಚರ್ಗಳನ್ನ ಮಾಡಿಕೊಡಲಾಗುವುದು. ಕಸ್ಟಮೈಸ್ಡ್ ಕಿಚನ್, ವಾರ್ಡ್ರೋಬ್ಗಳನ್ನ ಅತಿ ಹೆಚ್ಚು ವರ್ಷಗಳ ಕಾಲ ಬಾಳಿಕೆ ಬರುವ ಹಾಗೆ ವಾರಂಟಿಯೊಂದಿಗೆ ಮಾಡಿಕೊಡಲಾಗುವುದು. ನಮ್ಮಲ್ಲಿ ಡ್ಯೂರಾಫ್ಲೆಕ್ಸ್, ಗೋದ್ರೇಜ್ ಕಂಪನಿಯ memory foam mattress, orthopaedic mattress, spring ಮ್ಯಾಟ್ರೆಸ್ಗಳು ಕಡಿಮೆ ಬೆಲೆಯಲ್ಲಿ ಲಭ್ಯ. ವಿವಿಧ ಕಂಪನಿಗಳ ನವೀನ ಮಾದರಿಯ ಮಿಕ್ಸರ್, ಗ್ರೈಂಡರ್, ಫ್ಯಾನ್, ಕುಕ್ಕರ್, ತವಾ, ಫ್ಲಾಸ್ಕ್, ಮೈಕ್ರೋ ಓವೆನ್ಗಳು ಲಭ್ಯವಿದೆ. 0% ಬಡ್ಡಿಯೊಂದಿಗೆ ಸ್ಥಳದಲ್ಲಿಯೇ ಬಜಾಜ್ ಫೈನಾನ್ಸ್ನಿಂದ ಸಾಲ ಸೌಲಭ್ಯವಿದೆ. ಮಿಲನ್ ಎಂಟರ್ಪ್ರೈಸಸ್ನಲ್ಲಿ ಖರೀದಿ ಮಾಡುವ ಗ್ರಾಹಕರಿಗೆ ಡಿಸ್ಕೌಂಟ್ ಮತ್ತು ಗಿಫ್ಟ್ ಜೊತೆಗೆ ಪ್ರತಿ 2000 ರೂಪಾಯಿಗಳ ಖರೀದಿಗೆ ಒಂದು ಬಂಪರ್ ಲಕ್ಕಿ ಡ್ರಾ ಕೂಪನ್ ನೀಡಲಾಗುವುದು. ಈ ಲಕ್ಕಿ ಡ್ರಾನಲ್ಲಿ 7 ಲಕ್ಷದವರೆಗೆ ಬಹುಮಾನ ಗೆಲ್ಲುವ ಅವಕಾಶ ನಿಮ್ಮದಾಗಿರುತ್ತದೆ. ಲಕ್ಕಿ ಡ್ರಾದಲ್ಲಿ ಒಂದು ಕಾರ್, 2 ಬೈಕ್ ಮತ್ತು ರೆಫ್ರಿಜಿರೇಟರ್, ವಾಷಿಂಗ್ ಮಷಿನ್ ಸೇರಿದಂತೆ 30 ಲಕ್ಕಿ ಗ್ರಾಹಕರಿಗೆ ಬಹುಮಾನ ಗೆಲ್ಲುವ ಅವಕಾಶ. ಗ್ರಾಹಕರ ಸಂತೃಪ್ತಿಯೇ ನಮ್ಮ ಮೊದಲ ಆದ್ಯತೆ ಎನ್ನುವುದು ಮಿಲನ್ ಎಂಟರ್ಪ್ರೈಸಸ್ನ ವಾಕ್ಯ. ಉತ್ತರ ಕನ್ನಡ ಜಿಲ್ಲೆಯ ನಮ್ಮ ಶೋರೂಮ್ಗಳಾದ ಮುಲ್ಲಾ ಸ್ಟಾಪ್ ಹತ್ತಿರ Kodibag road, Kajubag, Karwar, agriculture office ಎದುರುಗಡೆ ಮಾಸ್ತಿಕಟ್ಟೆ ರೋಡ್, ಹೊನ್ನಾವರ, ಸೀಮಾ ಕಾಂಪ್ಲೆಕ್ಸ್ ಹತ್ತಿರ Moni Basti main road, Bhatkal, Indian bank ಎದುರು CP Bazaar road, Sirsi, JS building, JN road, Dandeli, KS building, Motikeri road, Haliyal. ಇಲ್ಲಿಗೆ ತಪ್ಪದೇ ಭೇಟಿ ನೀಡಿ ಸಂತೃಪ್ತರಾಗಿ.